ನಮ್ಮ RCB T shirts ಎಲ್ಲ ಕಡೆ ಕಾಣಿಸ್ತಾನೆ ಇರತ್ತೆ. ಯಾಕಂತಂದ್ರೆ RCB season ಇದ್ರು ಇಲ್ಲ ಅಂದ್ರೂ RCB fans ಅಂತೂ ಯಾವತ್ತೂ ಕಡಿಮೆ ಆಗಿಲ್ಲ. ಈಗ ಎಲ್ಲ ಪುಟ್ ಪುಟ್ ಹುಡುಗರು ಕೂಡ RCB fans ಇದ್ದಾರೆ ನಮ್ಮ ಕರ್ನಾಟಕದಲ್ಲಿ. ಬನ್ನಿ ಇವತ್ತು ಕೇಳೋಣ, ಇವತ್ತು DC versus RCB match ಇದೆ, ಸೊ ಎಷ್ಟು ಎಕ್ಸೈಟ್ಮೆಂಟ್, ಹೋಪ್ಸ್ ಇದೆ?
ತುಂಬ ಎಕ್ಸೈಟ್ಮೆಂಟ್ ಆಗಿದೆ. I think RCB will win today.
RCB will win ಅಂತಿದ್ದೀರಾ.
Yeah.
ನಮ್ಮ ಹೋಮ್ ಗ್ರೌಂಡ್ಸ್ RCBಗೆ ಮೈನಸ್ ಆಗತ್ತಲ್ವಾ?
ಆದರೂ DCಲಿ KL Rahul ಇದ್ದಾನೆ, ಅವನು ಚೆನ್ನಾಗಿ ಆಡ್ಬೋದು. ನೋಡ್ಬೇಕು ಯಾರು ಹಾಂ.
ಫ್ಯಾಫ್ ಇದ್ದಾರೆ, ಅವ್ರಿಗೂ ನಮ್ಮ ಗ್ರೌಂಡ್ನಲ್ಲಿ ಆಡಿರೋ ಅನುಭವ ಇದೆ.
ನೋಡ್ಬೇಕು ಯಾರು ಗೆಲ್ತಾರೆ ಅಂತ.
ಅದೇ RCB ಯಾವ ಪ್ಲೇಯರ್ ಮೇಲೆ ಹೋಪ್ಸ್ ಜಾಸ್ತಿ?
Virat Kohli, Phil Salt, openers ಮೇಲೆ ಜಾಸ್ತಿ ಹೋಪ್ಸ್ ಇರುತ್ತೆ.
ಈ ಹಿಂದೆ ನಮ್ಮ ಹೋಮ್ ಗ್ರೌಂಡ್ ನಲ್ಲೇ GT ಅವ್ರ ಜೊತೆ ಆಡಿ ಸೋತೋಗಿದ್ರು. ಇವತ್ತು ಕೂಡ ನಮ್ಮ ಹೋಮ್ ಗ್ರೌಂಡ್ ನಲ್ಲೇ ಇದೆ.
ಇವತ್ತು ಮಿಸ್ಟೇಕ್ಸ್ನ ನೋಡ್ಕೊಂಡು ಟಾಸ್ ಮೇಲೆ ಸ್ವಲ್ಪ ಕಾನ್ಸಂಟ್ರೇಟ್ ಮಾಡಿ ಗೆಲ್ಲಬೇಕು.
ಇವಾಗ ನಮ್ಮ RCB management ನ ಯಾವಾಗ್ಲೂ ಬೈಕೊಳ್ತಾ ಇದ್ವಲ್ಲ, ಪ್ಲೇಯರ್ಸ್ ನ ಚೆನ್ನಾಗಿ ತಗೊಳಲ್ಲ, ಯಾವಾಗ್ಲೂ ನಮ್ಮ ಬ್ಯಾಟಿಂಗ್ ಚೆನ್ನಾಗಿದೆ, ಬೌಲಿಂಗ್ ಯೂನಿಟ್ ಚೆನ್ನಾಗಿರಲ್ಲ, ಈ ತರ ಒಂದಷ್ಟು ಮಾತುಗಳಿತ್ತು.
ಹಾಂ,
ಈ ಸಲ ಅಂದ್ರೆ ನಮ್ಮ RCB team ಹೇಗಿದೆ?
ಇವಾಗ ತುಂಬ ಚೆನ್ನಾಗಿದೆ. ಮ್ಯಾನೇಜ್ಮೆಂಟ್ ಏನು ಬೈಕೊಳಂಗಿಲ್ಲ, ಚೆನ್ನಾಗಿದೆ RCB team.
ಇವಾಗ RCB ಅಲ್ಲಿ ರಜತ್ patidar ಕ್ಯಾಪ್ಟನ್ಸಿ ಹೇಗಿದೆ?
ತುಂಬ ಚೆನ್ನಾಗಿ ನಡೀತಿದೆ. Virat Kohli ಜೊತೆ ತಗೊಂಡು ಚೆನ್ನಾಗಿ ಮಾಡ್ತಿದೆ.
ಚೆನ್ನಾಗಿ ಮಾಡ್ತಿದ್ದಾರೆ. ನಿಮ್ ಹೆಸರು?
ಪ್ರೀತಮ್.
ನೀವ್ ಹೇಳಿ, RCB ಇವತ್ತು ಹೇಗ್ ಆಡ್ಬೋದು?
RCB ಚೆನ್ನಾಗಿ ಆಡ್ಬೋದು. ಹಂಗೆ ಟಾಸ್ ಮೇಲೆ ಡಿಪೆಂಡ್ ಆಗೋದು. RCB bowling ತೊಗೊಂಡ್ರೆ ಗೆಲ್ಲೋ ಚಾನ್ಸಸ್ ತುಂಬ ಇದೆ.
ಈಗ RCB bowling batting ತಗೊಂಡ್ಬಿಟ್ರೆ ನಮ್ಮ ಹೋಮ್ ಗ್ರೌಂಡ್ಸ್ ನಲ್ಲಿ ಅವ್ರು ಗೆಲ್ಲೋದಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ.
ಅದೇ ಒಂದು ಒಳ್ಳೆ ಒಂದು 220+ ಟಾರ್ಗೆಟ್ ಕೊಟ್ಟರೆ ಅವಾಗ ಡಿಫೆಂಡ್ ಮಾಡ್ಕೊಬೋದು ಬೌಲರ್ಸ್ ಕೈಯಲ್ಲಿ.
ಓಕೆ, ಇವಾಗ ನಿಮ್ಗೆ ಯಾರ ಮೇಲೆ ಜಾಸ್ತಿ ಹೋಪ್ಸ್ ಇದೆ?
ಇವತ್ತು ಹೇಜಲ್ವುಡ್ ಮೇಲೆ, ಜಾಶ್ ಹೇಜಲ್ವುಡ್ ಮೇಲೆ. ಅವನ ಸ್ವಿಂಗು ಬೌನ್ಸು ಇವತ್ತು ಚೆನ್ನಾಗಿ ಆಡ್ಬೋದೇನೋ ಅವ್ರ DC ಬ್ಯಾಟರ್ಸ್ಗೆ. ಅವರೇ ಇವತ್ತು ಒಳ್ಳೆ ಗೇಮ್ ಪ್ಲೇ ಜಾಶ್ ಹೇಜಲ್ವುಡ್ದು.
ಹಾಗೆ KL Rahul, Faf ಇಬ್ರು ಕೂಡ ನಮ್ಮ RCB ತಂಡದಲ್ಲಿ ಆಡಿ ಹೋಗಿರುವಂತವ್ರು, ಅವರಿಗೆ ಪ್ಲಸ್ ಆಗ್ಬೋದಾ ಚಿನ್ನಸ್ವಾಮಿ?
KLಗೆ ಇರೋದಿಲ್ಲ, ಆದರೆ ಫ್ಯಾಫ್ಗೆ ಇರುತ್ತೆ ಪ್ಲಸ್ ಪಾಯಿಂಟು. Because ಅವನೆಲ್ಲ 2 ಸೀಸನ್ಸ್ ಕ್ಯಾಪ್ಟನ್ಸಿ ಇತ್ತು. ಗೊತ್ತಿಲ್ಲ, ಅಕಾರ್ಡಿಂಗ್ ಟು the situation ಹೆಂಗೆ ಆಡ್ತಾರೋ. ನಮ್ಮ ಬಾಲಿಂಗ್ ಚೆನ್ನಾಗಿ ಮಾಡಿದ್ರೆ ವಿಕೆಟ್, ಇಲ್ಲ ಅಂದರೆ ಇಲ್ಲ ಅಷ್ಟೇ.
ಈಗ ಯಾರ ಮೇಲೆ ತುಂಬಾ ಕಾನ್ಫಿಡೆನ್ಸ್ ಇದೆ ನಿಮ್ಗೆ?
Of course Virat Kohli is a king, that's why ಅವ್ರ ಮೇಲೆ ಕಾನ್ಫಿಡೆನ್ಸ್ ಇರೋದು.
RCB match ಇತ್ತು ಅಂದ್ರೆ RCB ಜರ್ಸಿಗಳು ಫುಲ್ ಎಲ್ಲಾ ಕಡೆ ಹರಿದಾಡ್ತಾ ಇರತ್ತೆ.
ಇಲ್ಲ, ದಿನ ಹಾಕ್ತೀವಿ.
ನೋಡು, ನಾನು ನಿನ್ ತರಾನೇ ಇವತ್ತು ಮ್ಯಾಚ್ ಮಾಡ್ತಿದ್ದೀನಿ.
RCB match ಇದ್ದಾಗಲ್ಲ ದಿನ ಹಾಕ್ತೀವಿ.
ದಿನ ದಿನ RCB Jersey ಹಾಕ್ತೀಯ? ಅಷ್ಟಿಷ್ಟ RCB ಅಂದ್ರೆ ಯಾವ ಪ್ಲೇಯರ್ ಇಷ್ಟ?
ವಿರಾಟ್.
Virat Kohli. ಇವಾಗ Virat Kohli ಜರ್ಸಿ ನಂಬರ್ 18, ಸೀಸನ್ 18 ಇದು IPL cup ಗೆಲ್ತಾರ?
ಪಕ್ಕ.
ಹೇಗಿದೆ ನಮ್ಮ ಟೀಮ್? ಹೇಗಿದೆ?
ಚೆನ್ನಾಗಿದೆ.
ಜೋಶ್ ಹೇಗಿದೆ?
ಚೆನ್ನಾಗಿದೆ.
ಇವತ್ತು ಚಿನ್ನಸ್ವಾಮಿಯಲ್ಲಿ ಮ್ಯಾಚು, ಅದ್ ಮೈನಸ್ ಆಗತ್ತೆ, ಹೋಮ್ ಗ್ರೌಂಡ್ಸ್ ಅಲ್ಲಿ ನಮ್ಮ ಹುಡುಗರು ಗೆಲ್ಲಲ್ಲ.
ಯಾರು ಹೇಳಿದ್ದು?
ಆದ್ರೆ ಇವತ್ತು ಹೊಡಿತಾರೆ ಮ್ಯಾಮ್, ಇವತ್ತು ಹೊಡಿತಾರೆ.
ಗೆಲ್ತಾರೆ, ಗೆಲ್ತಾರೆ.
ಮೇಲೆ ಒಂದ್ ಮ್ಯಾಚ್ ಸೋತಿರ್ಬೋದು, ಇವತ್ತು ಡೆಲ್ಲಿನ ಸೋಲ್ಸಿ ಹೋಮ್ ಗ್ರೌಂಡ್ ಅಲ್ಲಿ ಮನೆ ಕಲ್ಸೇ ಕಲ್ಸ್ತಾರೆ ನೋಡ್ರಿ. ಇವತ್ತು 100% RCB ಹೊಡಿಲಿಲ್ಲ ಅಂದ್ರೆ ಕೇಳ್ರಿ.
ಇವಾಗ ನಮ್ಮ RCB players ಒಂದಿಬ್ರು ಇದ್ದಾರೆ, ಅಂದ್ರೆ ಫ್ಯಾಫ್ ಇದ್ದಾರೆ, ಕೆ ರಾಹುಲ್ ಇದ್ದಾರೆ, ಇದ್ರಲ್ಲಿ
ಮ್ಯಾಮ್, KL Rahul ನಮ್ಮನೆ ಮಗ, ಅವ್ರ ಮೇಲೆ ದ್ವೇಷ ಇಲ್ಲ. ವಿರಾಟ್ ದತ್ತು ಪುತ್ರ ಕರ್ನಾಟಕಕ್ಕೆ. ನಮ್ ಬಾಸ್ ಯಾವತ್ತಿದ್ರು ವಿರಾಟ್, ಫೇವ್ರೆಟ್ ಟೀಮ್ ಯಾವತ್ತಿದ್ರು RCB. ನಾನು ಹುಟ್ಟಿರೋದು ಬೆಂಗಳೂರು, ನಾನು ತಿಂತಿರೋದು ಬೆಂಗಳೂರು. ನಾನು ಬೇರೆ ತಾಯಿ ಹತ್ರಕ್ಕೆ ಯಾಕೆ ಹೋಗ್ಲಿ? ನನ್ನ ತಾಯಿ ನನ್ನ ಸಪೋರ್ಟು. ಡುಪ್ಲೆಸಿಸ್ ನನ್ನ ಟೀಮ್ ಕ್ಯಾಪ್ಟನ್ ಆಗಿದ್ದ, ಇವತ್ತು ಬೇರೆ ಟೀಮಲ್ಲಿ ಆಡ್ತಾವನೆ, ಖುಷಿನೇ. ಅವತ್ತು ಅವನು ನಮ್ಮನ್ನ ಸೆಮಿಫೈನಲ್ ತಲುಪಿಸಿದ, ಇವತ್ತು ನಾವೇ ಫೈನಲ್ಗೆ ಹೋಗ್ತೀವಿ. New captain is gold captain.
So ಯಾರು ಗೆಲ್ತಾರೆ ಅನ್ಸುತ್ತೆ?
RCB.
RCB grounds, home grounds ಸ್ವಲ್ಪ ಮೈನಸ್ ಆಗ್ಬೋದಾ?
ಮೀನ್ಸ್ ವಿನ್ನಿಂಗ್ ಪರ್ಸೆಂಟೇಜ್ ಕಡಿಮೆ ಇದೆ RCBದು. ಆದ್ರೂ RCBದು ಎಫರ್ಟ್ ಅವ್ರು ಹಾಕ್ತಿದ್ದಾರೆ. ಗೆಲ್ಲೋ ಪರ್ಸೆಂಟೇಜು ಜಾಸ್ತಿನೇ ಇದೆ. ಈಗ ನೋಡೋಕೆ ಹೋದರೆ, ಟೀಮ್ ನೋಡೋಕೆ ಹೋದರೆ ಇದೇ ಇದೆ. ಬಾಲಿಂಗ್ ಯೂನಿಟು ಚೆನ್ನಾಗಿದೆ, ಬ್ಯಾಟಿಂಗ್ ಯೂನಿಟು ಚೆನ್ನಾಗಿದೆ. ಅವ್ರ ಬಾಲಿಂಗ್ ಹೆಂಗಿದೆ ಅದು ನೋಡ್ಬಿಟ್ಟು ಅವ್ರು ಆಡ್ಬೇಕಷ್ಟೇ.
ಈಗ DC ಯಾವ ಮ್ಯಾಚು ಸೋತಿಲ್ಲ, ಈಗ ಆಡಿರೋ 3 ಮ್ಯಾಚ್ ಒಂದು ಸೋತಿಲ್ಲ. ಸೊ ಹಾಗಾಗಿ ಅವರಿಗೂ ಒಂದು ಕಾನ್ಫಿಡೆನ್ಸ್ ಇರುತ್ತೆ, ನಾವು ಚೆನ್ನಾಗಿ ಆಡಬೇಕು, ಗೆಲ್ಲೇಬೇಕು ಅನ್ನೋದು. ಸೊ ಅದೇನಾದ್ರೂ ನೆಗೆಟಿವ್ ಆಗ್ಬೋದಾ RCB?
ಒಂದ್ಸಲ ಓವರ್ ಕಾನ್ಫಿಡೆನ್ಸ್ ಇದು ಮಾಡ್ಬೋದು. ಆದರೆ ಈಗ ನಾವು ಕಂಟಿನ್ಯೂಸ್ ಆಗಿ ಗೆಲ್ಕೊಂಡು ಬರ್ತಿದ್ದೀವಿ. ಕಂಟಿನ್ಯೂಸ್ 2 ಮ್ಯಾಚ್ ಗೆಲ್ತಿದ್ದೀವಿ, ಗೆದ್ದಿದ್ದೀವಿ RCB 3 match. GT ಆದಮೇಲೆ 2 ಮ್ಯಾಚಲ್ಲಿ ಗೆದ್ದಿದ್ದೀವಿ. ಆಮೇಲೆ ಅದೇ ಗೆದ್ದಿದ್ದೀವಿ. ಇವರು ಕಾನ್ಫಿಡೆನ್ಸ್ ಎಲ್ಲರೂ, ಅವರು ಕಾನ್ಫಿಡೆನ್ಸ್ ಅವರೇ. ಒಂದು ನಮ್ಗೆ ಹೋಮ್ ಅಡ್ವಾಂಟೇಜು ಇದೆ. ಹೋಮ್ ಯಾರು ಹೋಮ್ ಪ್ಲೇಯರ್ KL Rahul ಅವ್ರ ಕಡೆ ಇದ್ದಾರೆ. ಎಕ್ಸ್ಪೀರಿಯನ್ಸ್ ಪ್ಲೇಯರ್ಸ್ ನಮ್ಮ ಕಡೆಯಿಂದ ಅವ್ರ ಕಡೆನೂ ಇದ್ದಾರೆ. ಈಕ್ವಲ್ ಆಗಿದೆ, ಯಾರು ಬೇಕಾದರೂ ಗೆಲ್ಬೋದು. ಆದರೆ RCB supporters ಯಾರು RCB
RCBನೇ ನಾವು.
ಇವತ್ತು RCB versus DC match ಇದೆ.
ಓಕೆ.
ಸೊ ಯಾರ ಮೇಲೆ ಹೋಪ್ಸು, ಎಕ್ಸ್ಪೆಕ್ಟೇಷನ್ಸ್ ಎಲ್ಲ ಜಾಸ್ತಿ ಇದೆ?
ಅಂದರೆ ಬ್ಯಾಟಿಂಗಾ ಬೌಲಿಂಗಾ?
ಎರಡರಲ್ಲೂ. ಅಂದ್ರೆ ನಮ್ಮ RCB ಗೆಲ್ಲಬೇಕು ಅನ್ನೋದು.
ಓಕೆ, RCB ಮೇಲೆ ಹೋಪ್ ಇದೆ ಜಾಸ್ತಿ ನಮಗೆ.
ಈಗ ಬೌಲಿಂಗ್ ಯೂನಿಟ್ ಬಂದ್ರೆ ಯಾರ ಮೇಲೆ ಜಾಸ್ತಿ ಎಕ್ಸ್ಪೆಕ್ಟೇಷನ್ಸ್ ಇದೆ?
ಬೌಲಿಂಗ್ ಬಂದರೆ ನಮ್ಮದು ಬೌಲಿಂಗು ಬ್ಯಾಟಿಂಗ್ ಎರಡೂ ಸ್ಟ್ರಾಂಗ್ ಇದೆ. ಡೆಲ್ಲಿದು ಸ್ವಲ್ಪ ತುಂಬ ವೀಕ್ ಇದೆ. ಟಾಸ್ ಏನಾದ್ರು ವಿನ್ ಆದರೆ ಫಸ್ಟು ಫೀಲ್ಡಿಂಗೇ ತೊಗೋಬೇಕು. ತೊಗೊಂಡು ಇವರು ಅವ್ರದ್ದು ಬ್ಯಾಟಿಂಗ್ ಬಿಡಬೇಕು ಅವರಿಗೆ, ಡೆಲ್ಲಿ ಅವರಿಗೆ. ಚೆನ್ನಾಗಿ ಒಳ್ಳೆ ಬೌಲಿಂಗ್ ಮಾಡಿ ನಮ್ಮ RCB ಅವರು ಅವ್ರನ್ನ ಕಮ್ಮಿ ಮಾಡಿ ಒಳ್ಳೆ ಬ್ಯಾಟಿಂಗ್ ಚೆನ್ನಾಗಿದೆ ಲೈನಪ್ಪು. ಅವರು ತೊಗೊಂಡ್ರೆ ಪಕ್ಕ ವಿನ್ ಆಗ್ತಾರೆ RCB ಅಂತ ಒಂದು 100% ಗ್ಯಾರಂಟಿ ಇದೆ.
ಸರ್, ಹೋಮ್ ಗ್ರೌಂಡ್ಸ್ ಮೈನಸ್ ಆಗತ್ತಾ?
100% ಆಗುತ್ತೆ ಈ ಸರಿ. ಹೋದ ಸರಿ ಏನೋ ಬಿಟ್ಕೊಟ್ಬಿಟ್ರು, ಒಂದು ಸರಿ ಏನು ಮಾಡ್ಬಿಟ್ರು, ಅದು ಗೆಲ್ಬೋದಾಯ್ತು. ಸ್ಟಾರ್ಟಿಂಗು 4 ವಿಕೆಟ್ ಲೆಸ್ ಆಗಿಬಿಟ್ಟು ಸ್ವಲ್ಪ ವೀಕ್ ಆಗೋಯ್ತು. ಈ ಸರಿ ಅಂತ ಆ ಥರ ಕಮ್ಬ್ಯಾಕ್ ಆಗಲ್ಲ ಬಿಡಿ, ಚೆನ್ನಾಗಿ ಬರ್ತಾರೆ ಈ ಸರಿ.
ಇನ್ನು DC ಒಂದು ಮ್ಯಾಚು ಗೆದ್ದಿಲ್ಲ.
ಸಾರಿ, DC ಗೆದ್ದಿದ್ದೆ.
ಅಯ್ಯೋ, ಒಂದ್ ಸೋತಿಲ್ಲ.
ಹಾಂ, ಈ ಸಲ ಸೋಲೋದು ನಾವು ನೀವು ನೋಡ್ತೀರಾ ನೋಡಿ, 100% ನೋಡ್ತೀರಾ.
ಸೊ ಅದೇನಾದ್ರೂ ಪ್ಲಸ್?
ಏನಂತೀರಾ? ಪಕ್ಕ ತಾನೆ?
ಇಲ್ಲ ಇಲ್ಲ, ಗೆಲ್ಲುತ್ತೆ ಗೆಲ್ಲುತ್ತೆ.
ಚಾಲೆಂಜ್ ಮಾಡ್ತೀನಿ. ಅಲ್ಲ, DC ಸೋಲುತ್ತೆ ಕಣೋ, DC ಸೋಲುತ್ತೆ.
ಇಲ್ಲ, RCB
ಈಗ
RCB 100% ಗೆಲ್ಲುತ್ತೆ, ಚಾಲೆಂಜ್ ಮಾಡ್ತೀನಿ ಬೇಕಾದ್ರೆ.
strong ಇದೆ.
ನಮ್ಮ RCB management ನ ಬೈಕೊಂತ ಇದ್ದವರೆಲ್ಲ ಈ ವರ್ಷ ಸ್ವಲ್ಪ ನೆಮ್ಮದಿ ಆಗಿದ್ದಾರೆ. ಇಲ್ಲ ಓಕೆ ಏನೋ ಟೀಮ್ ಚೆನ್ನಾಗ್.
ನೆಮ್ಮದಿ ಆಗಿದ್ದಾರೆ, ಬಟ್ ಒಂದು ಸ್ವಲ್ಪ ಅವ್ನು ಯಾರು ಸಾಲ್ಟ್ ಇದಾರಲ್ಲ, ಅವ್ರಿಗೂ ಸ್ವಲ್ಪ ಚೇಂಜಸ್ ಮಾಡಬೇಕು. ಯಾರು ಲೆಫ್ಟ್ ಹ್ಯಾಂಡ್ ಬ್ಯಾಟ್ಸ್ಮನ್ ಇದ್ದಾನೆ, ಅವ್ರಿಗೂ ಚಾನ್ಸ್ ಕೊಟ್ಟರೆ ಯಂಗ್ಸ್ಟರ್ಗೆ ಚೆನ್ನಾಗಿ ಆಡ್ತಾರೆ. ಅವಾಗ ಲೈನಪ್ಪು ಚೆನ್ನಾಗಿರುತ್ತೆ, ಒಬ್ಬರ ಮೇಲೆ ಡಿಪೆಂಡ್ ಆಗಬಾರ್ದು. ಅದರಿಂದ ಪಕ್ಕ ಈ ಸರಿ RCB ಗೆಲ್ತಾರೆ.
ಇವತ್ತು ಚಿನ್ನಸ್ವಾಮಿಯಲ್ಲಿದೆ, ಸೊ ಎಷ್ಟು ಖುಷಿ ಇದೆ?
ಹೌದು, ತುಂಬ ಚೆನ್ನಾಗಿ ಖುಷಿ ಇದೆ, ಎಲ್ಲರಿಗೂ ಖುಷಿ ಇದೆ ನಮಗೆ. ಗೆಲ್ಲಷ್ಟೇ ಇವಾಗೇ ಖುಷಿ ಇದೆ, ಗೆದ್ಬಿಟ್ಟು ಪಕ್ಕ ತೋರಿಸಿ ಅಂದ್ಬಿಟ್ಟು ಅಷ್ಟು ಖುಷಿ ಇದೆ ನಮಗೆ.
ನಿಮ್ ಹೆಸರು sir?
Joshi, LK Joshi.
Thank you. ನೀವ್ ಮಾತಾಡ್ತೀರಾ?
ನಮ್ದೇನಿಲ್ಲ ಬಿಡಿ, ನಮ್ CSK fan ನಾವಲ್ಲ.
ಆಯ್ RCB
CSK fan RCB
ಆದ್ರೂ ಈ ಸರಿ ಸ್ಟ್ರಾಂಗ್ ಇದಾರೆ RCB.
ಅದು ಹಂಗ.
ಅದಕ್ಕೆ CSK ಕಳ್ಸ್ಬಿಡಿ.
CSK ಕಳ್ಸೋದಲ್ಲ, ನೆಕ್ಸ್ಟ್ ಇಯರ್ ನೋಡ್ಕೊಂತೀವಿ.
ಈ ಇಯರ್ ಆಗಲ್ಲ.
ಈ ಸರಿ 18th season ಅಲ್ಲ, ಬಿಟ್ಟಿದೀವಿ ಪಾಪ Virat Kohli ಗೆ 18th.
ಪಾಪ ಅಂತ ಯಾರು ಬಿಟ್ಟಿಲ್ಲ, ನಾವೇ ಕಿತ್ಕೊಳ್ಳೋರೆಲ್ಲಾರು.
ಸರಿ ಆಡಿ ಬಿಡಿ, ಈ ಸರಿ ಬಿಡ್ತೀವಿ 18th season, ಏನಾಗಲ್ಲ ಬಿಡು.
ನಿಮ್ಮ ಹೆಸರು
ಲಕ್ಷ್ಮೀ ಪ್ರಸಾದ್.
ಏನು ಇಂಥ?
100% ಲಕ್ಕಿ ಆಗುತ್ತೆ. RCBನೇ ಗೆಲ್ಲೋದು. ನಾವು RCB ಬಿಟ್ಟು ಬೇರೆ ಟೀಮ್ಗೆ ಆಡಲ್ಲ. ನಾವು ಅವಾಗಲೂ ಅಷ್ಟೇ, ಆವಾಗಲಿಂದ RCB, ಇವಾಗಲೂ RCBನೇ. 18 ವರ್ಷದಿಂದನೂ ಕಾಯ್ತಾ ಇದ್ದೀವಿ. ಆಗಿ ಕಪ್ ಹೊಡಿಲಿ ಗೆಲ್ಲಿ RCB ಯಾವತ್ತು ಯಾವಾಗಲೂ RCBನೇ. ನಾವು ಇವಾಗಲಿಂದಲ್ಲ, ಯಾವಾಗಲಿಂದನೂ RCBನೇ. ನಾವು ಕೊಹ್ಲಿದು ಬರ್ತಡೇ ಮಾಡ್ತೀವಿ, ಎಲ್ಲ ಮಾಡ್ತೀವಿ, ಗ್ರ್ಯಾಂಡಾಗಿ ಮಾಡ್ತೀವಿ. ನಾವು ಕೊಹ್ಲಿ ಫ್ಯಾನ್ಸ್.
ಈಗ ನಮ್ಮ KL Rahul DC ಇದ್ದಾರೆ, ಕನ್ನಡಿಗ, ಅವ್ರದ್ದು ಸಪೋರ್ಟ್ ಜಾಸ್ತಿ ಇದೆ.
ಹೌದು, ಅವರು ಕನ್ನಡಿಗರೇ, ಇರಲಿ ಪರವಾಗಿಲ್ಲ, ಅವರು ನಮ್ಮವರೇ, ಅವ್ರೇನು ಬೇರೆ.
ಮೇಡಮ್, KL ರಾಹುಲ್ ಒಬ್ಬ ಚೆನ್ನಾಗ್ ಆಡ್ಲಿ, ಇನ್ RCB ಗೆಲ್ಲಿ ಅಂತ ಹಾರೈಸ್ತೀವಿ ಅಷ್ಟೇ.
ಹಾರೈಸ್ತೀವಿ ಅಷ್ಟೇ. ಹೌದು, ಕನ್ನಡಿಗರಾಗಿ
ಅಲ್ಲ, ಅಂದ್ರೆ ನಮ್ ಕನ್ನಡಿಗರು ಯಾವಾಗ್ಲೂ ಬೇರೆ ನಮ್ಮ ಕನ್ನಡದ ಪ್ಲೇಯರ್ಸ್ ಏನಾದ್ರು ಬೇರೆ ಕಡೆ ಇದಾರೆ, ಅವರು ಚೆನ್ನಾಗ್ ಆಡ್ಲಿ, ಆದ್ರೆ ನಮ್ಮವ್ರು ಮಾತ್ರ ಕಪ್ ಹಿಂಗ್ ಹೇಳಿ ಹೇಳಿನ ನಾವೆಲ್ಲ ಕಪ್ ಗೆಲ್ತಿಲ್ಲ ಅನ್ಸುತ್ತೆ.
ನಮ್ ಆಡ್ಲಿ, ಪರವಾಗಿಲ್ಲ. ಕಪ್ ಗೆಲ್ದೆ ಹೋದ್ರು
ಇಲ್ಲ, ಈ ಸಲ ಸೀಸನ್ 18 ಕೊಹ್ಲಿ ಲಕ್ಕಿ ನಂಬರು. ಈ ಸಲ RCB ಗೆದ್ದೇ ಗೆಲ್ಲುತ್ತೆ ಅನ್ನೋದು ಒಂದು ಭರವಸೆ ಅಷ್ಟೇ.
ಅಂದ್ರೆ ಇವತ್ತು ಹೋಮ್ ಗ್ರೌಂಡ್ಸ್ ಲಕ್ಕಿ ಆಗತ್ತಾ? ಹೋಮ್ ಗ್ರೌಂಡ್ಸ್ ನಲ್ಲಿ ಯಾವತ್ತಾಡಿದ್ರು ನಮ್ಮವ್ರು ಗೆಲ್ತಾ ಇಲ್ಲ.
ಇಲ್ಲ, ಈ ಸತಿ ಖಂಡಿತ ಚೆನ್ನಾಗಿ ಆಡ್ತಾರೆ. ಏನಕ್ಕೆ ಅಂದ್ರೆ ನಾನು ಹೋಗ್ತಾ ಇದ್ದೀನಲ್ಲ, ಅದರಿಂದ ಚೆನ್ನಾಗಿ ಆಡ್ತಾರೆ. 100% ಇದೆ, 100% ಇದೆ, 100% ಹೋಪ್ ಇದೆ, 100% ಗೆಲ್ತಾರೆ. ಕೊಹ್ಲಿ 100% 50 ಮೇಲೆ ಹೊಡಿತಾರೆ.
ಇವಾಗ ನಮ್ಮ ರಜತ್ patidar ಕ್ಯಾಪ್ಟನ್ಸಿ ಹೇಗೆ?
ಚೆನ್ನಾಗಿದೆ. ಅವರು ಕೂಲಾಗಿ ಧೋನಿ ಥರ ಕೂಲಾಗಿ ಕ್ಯಾಪ್ಟನ್ ಮಾಡ್ತಿದ್ದಾರೆ. ಚೆನ್ನಾಗಿದೆ ಕ್ಯಾಪ್ಟನ್ಶಿಪ್ಪು, ಕೂಲಾಗಿ ಮಾಡ್ತಾವ್ರೆ, ಟೆನ್ಷನ್ ಇಲ್ಲ. ಆ ಥರ ಇರಬೇಕು ಕ್ಯಾಪ್ಟನ್ಶಿಪ್ಪು. ಟೆನ್ಷನ್ ತಾಳಲ್ಲ, ನಾರ್ಮಲ್ ಆಗಿದ್ದಾರೆ. ಏನು ಯಾರು ಸಿಕ್ಸ್ ಹೊಡ್ಸ್ಕೊಂಡ್ರು ತಲೆ ಕೆಡ್ಸ್ಕೊಳ್ಳಲ್ಲ, ಆರಾಮ್ಸೆ. ಒಳ್ಳೆ ಹೊಸ ಪ್ರತಿಭೆ, ಚೆನ್ನಾಗಿ ಮಾಡ್ತಿದ್ದಾರೆ.
ಈಗ ಫ್ಯಾಫ್ ಕೂಡ ಈ ಹಿಂದೆ, ಫ್ಯಾಫ್ ಡುಪ್ಲೆಸಿಸ್ ಕೂಡ ಈ ಹಿಂದೆ RCB ಅಲ್ಲಿ ಆಡ್ದಂತವ್ರು, ಅವ್ರಿಗೆ ಅನುಭವ ಅಂದ್ರೆ RCB ತಂಡದಲ್ಲಿ ಆಡಿರುವಂತಹ ಅನುಭವ ಏನಾದ್ರು ವರ್ಕೌಟ್ ಆಗತ್ತಾ?
ಆಮೇಲೆ ಹೊಸ.
ವರ್ಕೌಟ್ ಆಗುತ್ತೆ. ಏನಕ್ಕೆ ಅಂದರೆ ವರ್ತಿದೆ ಅವ್ರಿಗೂ. ಏನಕ್ಕೆ ಅಂದ್ರೆ ಚಿನ್ನಸ್ವಾಮಿ ಹೋಮ್ ಗ್ರೌಂಡ್ ಅವ್ರಿಗೂ ಚೆನ್ನಾಗಿ ವರ್ತಿದೆ ಅವ್ರಿಗೂ. ಅಂದ್ರೆ ನಮ್ಮ RCB play ಹೆಂಗ್ ಹೆಂಗ್ ಆಡ್ಬೇಕು.
ಪ್ಲೇಯರ್ಸ್ ಬಗ್ಗೆ ಎಲ್ಲ ಗೊತ್ತಿರುತ್ತೆ. ಪ್ಲೇಯರ್ಸ್ ಬಗ್ಗೆ ಡುಪ್ಲೆಸಿಸ್ಗೆ ಇಷ್ಟು ವರ್ಷ ಆಡಿರೋದ್ರಿಂದ ಎಲ್ಲ ಗೊತ್ತಿರುತ್ತೆ. ಅದು ಒಂದು ನಮಗೆ ಮೈನಸ್ ಆಗ್ಬೋದು. ಆದ್ರೂ RCB ಗೆದ್ದೇ ಗೆಲ್ಲುತ್ತೆ.
ಹೌದು
ನಿಮ್ ಹೆಸರು
ಬಟ್ ಸಂತೋಷ್ ಅಂತ.
ಸರ್. ಉಮೇಶ್.
ಲೋಕೇಶ್.
ಸರ್? ಈಗ ಫ್ಯಾಫ್ ಏನ್ ಈ ಹಿಂದೆ RCB ಅಲ್ಲಿ ಆಡಿದ್ರು, ಅವ್ರನ್ನ ಬೇಡ ಅಂತ ಅವ್ರನ್ನ KL Rahul ಅವ್ರನ್ನ ನಮ್ಮ RCB management ತಗೊಂಡಿರ್ಲಿಲ್ಲ. ಅದಕ್ಕೆ ಸಾಕಷ್ಟು ವಿರೋಧಗಳು ಕೂಡ ಕೇಳಿ ಬಂತು. ಅಂದ್ರೆ ನಮ್ಮ RCB management ಸರಿ ಇಲ್ಲ ಅಂತ ಪ್ರತಿ ವರ್ಷ RCB fans ಬೈಕೊಳ್ಳೋದೇ ಆಗೋಗಿತ್ತು. ಈ ಸಲ RCB management ಹೇಗೆ ಪ್ಲೇಯರ್ಸ್ ನ ಚೂಸ್ ಮಾಡಿದೆ ಅನ್ಸುತ್ತೆ?
ಕಳೆದ 18 ವರ್ಷಕ್ಕಿಂತ ನೋಡಿದ್ರೆ ಈ ಸಲ ಟೀಮು ಸ್ವಲ್ಪ ಬ್ಯಾಲೆನ್ಸ್ ಆಗಿದೆ. ಫಿನಿಷರ್ ಜಾಸ್ತಿ ಇದ್ದಾರೆ, ಆಮೇಲೆ ಬೌಲರ್ಗಳು ಜಾಸ್ತಿ ಇದ್ದಾರೆ, ಆಮೇಲೆ ಆಲ್ರೌಂಡರ್ಸು ಈ ಸಲ ಚೆನ್ನಾಗಿ ಸೆಲೆಕ್ಟ್ ಮಾಡಿ ಪಿಕ್ ಮಾಡಿದ್ದಾರೆ. ಕಳೆದ 18 ಬಾರಿಗೆ ಈ ಸಲ ಹೋಲಿಸಿದ್ರೆ ಈ ಸಲ ಚೆನ್ನಾಗಿದೆ, ಬ್ಯಾಲೆನ್ಸ್ ಆಗಿದೆ, ಫಿನಿಷರ್ಸ್ಗಳು ಜಾಸ್ತಿ ಇದ್ದಾರೆ ಹೇಳ್ಬೇಕಂದ್ರೆ.
ಇಲ್ಲ, ಗುಜರಾತ್ ಮೇಲೆ ನಮ್ಮ RCB ಅವರು ತುಂಬಾ ಕೆಟ್ಟದಾಗೆ ಸೋತೋದ್ರು, ಅಷ್ಟು ಒಳ್ಳೆ ಪರ್ಫಾರ್ಮೆನ್ಸ್ ಬರ್ಲಿಲ್ಲ.
ಹ್ಞೂ ಹ್ಞೂ ಹ್ಞೂ
ಅದು ನಮ್ಮ ಹೋಮ್ ಗ್ರೌಂಡ್ಸ್ ನಲ್ಲೇ ಆಗಿತ್ತು.
ಹ್ಞೂ
ಅದಕ್ಕೆ ಈ ಸಲನೂ ಹಾಗೆ ಆಗುತ್ತಾ? ಆಗಬಾರ್ದು ಅಂದ್ರೆ ನಮ್ಮ RCB players ಏನ್ ಮಾಡ್ಬೇಕು?
ಇಲ್ಲ, ಇವತ್ತು ಹೇಳ್ಬೇಕಂತ ಹೇಳಿದ್ರೆ ಅವತ್ತೇನೋ ಆಡಿರಲಿಲ್ಲ, ಆದರೆ ಈ ಸಲ ಇವತ್ತು ಆಡ್ಬೋದು ಅನ್ನೋ ಭರವಸೆ ಇದೆ. ಯಾಕಂದರೆ ಎಲ್ಲರೂ ಚೆನ್ನಾಗಿ ಪರ್ಫಾರ್ಮೆನ್ಸ್ ಮಾಡ್ತಾ ಇದ್ದಾರೆ. ಲಾಸ್ಟ್ ಇದಕ್ಕಿಂತ ಲಾಸ್ಟ್ ಮ್ಯಾಚಲ್ಲೆಲ್ಲ ನೋಡಿದ್ರೆ ನೀವೇ ನೋಡಿದ್ದೀರ, ಎಲ್ಲರೂ ಚೆನ್ನಾಗಿ ಆಡ್ತಾ ಇದ್ದಾರೆ. ಈ ಸಲಿನೂ ಆಡ್ತಾರೆ ಅನ್ನೋದು ಒಂದು ನಂಬಿಕೆ ಅಷ್ಟೇ.
ಮೇಡಮ್, RCB ಮ್ಯಾನೇಜ್ಮೆಂಟ್ಗೆ ಏನು ಹೇಳೋದು ಅಂದರೆ, ಫ್ಯಾನ್ಸ್ಗಳನ್ನ ಒಂದು ಸ್ವಲ್ಪ ಅವ್ರದ್ದು ಐಡಿಯಾಗಳು ತಗೊಂಡು ಒಂದು ಸ್ವಲ್ಪ ಚೂಸ್ ಮಾಡಿದ್ರೆ ಇನ್ನೂ ಬೆಟರ್ ಆಗಿ ಇದಾಗುತ್ತೆ ಅನ್ನೋದು ಇದು. ಏನಕ್ಕೆ ಅಂದರೆ ಇವಾಗ RCB management ಬಗ್ಗೆ ನಾನೇನು ತಪ್ಪಾಗಿ ಹೇಳಲ್ಲ. ಅವ್ರು ಚೂಸ್ ಮಾಡ್ಬೇಕಾದ್ರೆ ಹಿಂದಿನ ಮ್ಯಾಚ್ಗಳು ಹಿಂದಿನ ವರ್ಷಗಳೆಲ್ಲ ಚೆನ್ನಾಗಿ ಆಡಿರ್ತಾರೆ. RCBಗೆ ಬಂದಮೇಲೆ ಅವರು ಫಾರ್ಮ್ ಕಳ್ಕೊಂಬಿಟ್ಟಿರೋದ್ರಿಂದ ಸ್ವಲ್ಪ ಫ್ಯಾನ್ಸ್ ಬೇಸ್ದು ಏನು ರಿಕ್ವೈರ್ಮೆಂಟ್ ಇರುತ್ತೆ ಅದ್ರ ಮೇಲೆ ಚೂಸ್ ಮಾಡಿದ್ರೆ ಒಳ್ಳೇದು ಅಂತ ಒಂದು RCB management ಹೇಳಕ್ಕೆ ಇಷ್ಟಪಡ್ತೀನಿ.
B versus DC match ಇದೆ ಅಲ್ವಾ?
ಹಾಂ,
ಸೊ ಎಷ್ಟು ಎಕ್ಸೈಟ್ಮೆಂಟ್ ಇದೆ?
ತುಂಬ ಎಕ್ಸೈಟ್ಮೆಂಟ್ ಇದೆ.
ಇವತ್ತು RCB ಗೆಲ್ತಾರ?
ಹಾಂ, ಗೆಲ್ತಾರೆ.
ನಮ್ಮ ಹೋಮ್ ಗ್ರೌಂಡ್ಸ್ ಅಂದ್ರೆ RCB ಅಷ್ಟು ಚೆನ್ನಾಗಿ ಆಡಲ್ಲ, ಸೋತೋಗೋ ಚಾನ್ಸಸ್ ಜಾಸ್ತಿ ಇರುತ್ತೆ.
ಹಾಂ,
ಸೊ ಏನ್ ಹೇಳ್ತೀಯ?
ಇಲ್ಲ, ಗೆಲ್ತಾರೆ, ನಮ್ಗೆ ಆ ಕಾನ್ಫಿಡೆನ್ಸ್ ಇದೆ.
ಯಾರು ನಿನ್ ಫೇವ್ರೆಟ್ ಪ್ಲೇಯರ್ ಯಾರು?
Virat Kohli.
Virat Kohli. ಈಗ Virat Kohli 18 ವರ್ಷದಿಂದ RCB ಅಲ್ಲಿ ಆಡ್ತಿದಾರೆ. ಇನ್ನು RCB ಈ ಸಲ ಕಪ್ ನಮ್ದೇ ಅಂತಾನೆ ಹೇಳ್ತಿದಾರೆ.
ಹಾಂ ಹಾಂ
ಪ್ರತಿ ವರ್ಷ ಸೋಲ್ತಾ ಬರ್ತಿದ್ದಾರೆ. ಈ ಸಲ ಗೆಲ್ತಾರ ಅನ್ಸುತ್ತಾ?
ಹಾಂ, ಗೆಲ್ತಾರೆ ಅನ್ಸುತ್ತೆ.
100% ಗೆಲ್ತಾರ? ಕಾನ್ಫಿಡೆನ್ಸ್ ಇದೆಯಾ? Virat Kohli ಬಿಟ್ಟು ಬೇರೆ ಯಾರು ಚೆನ್ನಾಗ್ ಆಡ್ಬೋದು?
Phil Salt,
salt ಚೆನ್ನಾಗ್ ಆಡ್ತಾರ? ಅವ್ರು ಬಿಟ್ಟು
Liam Livingstone.
Bowling ಹೇಗಿದೆ ನಮ್ಮ RCB?
ಎಲ್ಲರೂ ಚೆನ್ನಾಗಿ ಮಾಡ್ತಿದ್ದಾರೆ. ಭುವಿ, ಹೇಜಲ್ವುಡ್ಡು, ಕೃಣಾಲ್ ಪಾಂಡ್ಯ.
ಸೊ ಟೀಮ್ ಚೆನ್ನಾಗಿದೆ ಈ ಸಲ. ಸೊ ಕಪ್ ನಮ್ದೇ ಗೆಲ್ತಾರ?
ಹ್ಞೂ. ಯಾ.
ನಿಮ್ ಹೆಸರು?
ಪ್ರಮೋದ್.
ನೀವ್ ಮಾತಾಡ್ತೀರಾ? ಹೇಳಿ, ಇವಾಗ RCB match ಇವತ್ತು ಎಷ್ಟು ಜೋಶ್ ಇದೆ? ಅದು ನಮ್ಮ ಬೆಂಗಳೂರಿನಲ್ಲಿ ಆಗ್ತಾ ಇದೆ, ಚಿನ್ನಸ್ವಾಮಿ ಸ್ಟೇಡಿಯಂ ಅಲ್ಲಿ RCB versus DC. ಅದ್ರಲ್ಲಿ KL Rahul ಇದ್ದಾರೆ, ಇದ್ರಲ್ಲಿ virat kohli ಇದ್ದಾರೆ. ಸೊ ನಿಮ್ ಸಪೋರ್ಟ್ ಯಾರಿಗೆ?
virat kohli.
virat kohli. ನಮ್ ಕನ್ನಡಿಗ KL Rahul DC ಇದಾರಲ್ವಾ?
RCB ಅಲ್ವಲ್ಲ,
ಆದ್ರೆ RCBಗೆ ಆಡಿದಾರಲ್ವಾ?
ಆಡ್ಲಿ, ನಮ್ಗೇನು.
ಆದ್ರೆ ನಿಮ್ಗೆ KL Rahul ಅಂದ್ರೆ RCB ಅಲ್ಲಿ ಇಲ್ಲ ಅಂತ ಹೇಳಿ ಸಪೋರ್ಟ್ ಇಲ್ವಾ?
ಇಷ್ಟ. ಇಲ್ಲ.
ನಮ್ ಕನ್ನಡಿಗ ಅಂತಾನೂ ಇಲ್ವಾ?
ಇಲ್ಲ.
ಇವಾಗ KL ರಾಹುಲ್ಗೆ ಬೆಂಗಳೂರು ಸ್ಟಾರ್ಟಿಂಗ್ ಅಲ್ಲಿ ಬೆಂಗಳೂರು ಟೀಮ್ ಇದ್ದಂತವ್ರು KL Rahul. KL ರಾಹುಲ್ಗೆ ನಮ್ ಚಿನ್ನಸ್ವಾಮಿ ಗ್ರೌಂಡ್ ಬಗ್ಗೆ ಎಕ್ಸ್ಪೀರಿಯನ್ಸ್ ಇರುತ್ತೆ, ಅಲ್ಲಿ ಆಡಿರುವಂತಹ ಎಕ್ಸ್ಪೀರಿಯನ್ಸ್ ಇರುತ್ತೆ. ಸೊ ಅದೇನಾದ್ರೂ ಪ್ಲಸ್ ಆಗ್ಬೋದಲ್ವಾ?
ಯಾಕೆ virat kohli
ಅದಕ್ಕಿಂತ ವಿರಾಟ್ಗಿರುತ್ತೆ, ಪ್ರಾಕ್ಟೀಸ್ ಅಲ್ಲೇ ಮಾಡಿರ್ತಾರಲ್ಲ.
ಆದ್ರೆ virat kohli ಅವರು ನಮ್ಮ ಚಿನ್ನಸ್ವಾಮಿ ಅಂತ ಬಂದಾಗ ಗೇಮ್ಸ್ ಗೆಲ್ಲಲ್ಲ ಅಲ್ವಾ?
ಪ್ರಾಕ್ಟೀಸ್ ಮಾಡಿರ್ತಾರೆ, ಗೊತ್ತಿರುತ್ತೆ ಪಿಚ್ ಬಗ್ಗೆ ಎಲ್ಲ ಅವ್ರಿಗೆ.
ಇವಾಗ GT ವಿರುದ್ಧ ಕೂಡ, GT ಹಿಂದೆ ಮ್ಯಾಚ್ ಚಿನ್ನಸ್ವಾಮಿ ನಡೆದಾಗ GT ಮುಂದೆ ತುಂಬಾ ಕೆಟ್ಟದಾಗಿ ಸೋತೋದ್ರು ನಮ್ಮ RCB ಅವರು, virat kohli ಅವರು.
ಕೆಟ್ಟದಾಗ ಸೋಲಿಲ್ಲ, ನಾರ್ಮಲ್ ಆಗೇ ಸೋತ್ರೆ.
ಅಂದ್ರೆ ಸೋತೋದ್ರಲ್ವಾ? ಅಂದ್ರೆ ಅಷ್ಟು ಇವಾಗ ಒಳ್ಳೆ ಟಾರ್ಗೆಟ್ ಕೂಡ ಕೊಡಕ್ ಆಗ್ಲಿಲ್ಲ ನಮ್ಮ RCB ಅವ್ರಿಗೆ. ಅವತ್ತೆಲ್ಲ ಬ್ಯಾಕ್ ಟು ಬ್ಯಾಕ್ ವಿಕೆಟ್ಸ್ ಬೀಳ್ತಾ ಹೋಯ್ತು.
ಅವ್ರ ನಾಟ ಮಾತ್ರ ಮಾಡ್ಕೊಂಬಂದಿದ್ದು.
ಹೀಗಿರ್ಬೇಕಾದ್ರೆ ಈಗ DC ಮೇಲೆ ಗೆಲ್ತಾರೆ ಅನ್ನೋ ನಂಬಿಕೆ ಹೇಗ್ ಬರಬಹುದು RCB ಅಂತ?
ಎಲ್ಲ ಮ್ಯಾಚ್ ಗೆದ್ದಿದಾರಲ್ಲ, 3 ಮ್ಯಾಚ್ ಗೆದ್ದವ್ರೆ, ನಂಬಿಕೆ ಐತೆ.
ನಂಬಿಕೆ ಇದೆ, ಪಕ್ಕಾ ಗೆಲ್ತಾರೆ, 100%.
ಪಕ್ಕ. 100%.
ಯಾರ ಮೇಲೆ ಜಾಸ್ತಿ ಎಕ್ಸ್ಪೆಕ್ಟೇಷನ್ಸ್ ಇದೆ?
virat kohli, rajat patidar.
ಅವ್ರು ಬಿಟ್ಟು patidar. ಹೇಗಿದೆ ಕ್ಯಾಪ್ಟನ್ಸಿ patidar?
ತುಂಬ ಚೆನ್ನಾಗಿದೆ.
ಚೆನ್ನಾಗಿದೆ. ನಿಮ್ಮ ಹೆಸರು?
ರೋಹಿತ್.
ರೋಹಿತ್ ಶರ್ಮಾ.
ಈಗ RCB versus DC match ಏನ್ ಹೇಳ್ತೀರಾ?
ಹಾಂ,
ಏನ್ ಎಕ್ಸ್ಪೆಕ್ಟೇಷನ್ಸ್, ಹೋಪ್ಸ್ ಇದೆ?
ಇವಾಗ ನಮಗೆ ಏನಂದ್ರು ಕಪ್ ಬೇಕು, ಕಪ್ ಬೇಕು.
ಕಪ್ ಬೇಕು.
18 ಈ ಸಲ, 18ನೇ ಸೀಸನ್, ಅದಕ್ಕಾಗಿ 18 ವಿರಾಟು. ನಮ್ಮ virat kohli ಹೊಡಿತಾರೆ ಇವತ್ತು.
ಅಂದ್ರೆ ಈಗ ಹೋಮ್ ಗ್ರೌಂಡ್ಸ್ ಅಂತ ಬಂದ್ರೆ ಬೇರೆಯವರ ಹೋಮ್ ಗ್ರೌಂಡ್ಸ್ ನಲ್ಲಿ ನಮ್ಮ RCB ಅವ್ರು ಚೆನ್ನಾಗ್ ಆಡ್ತಾರೆ. ನಮ್ಮ ಹೋಮ್ ಗ್ರೌಂಡ್ಸ್, ನಮ್ಮ ಬೆಂಗಳೂರಿನಲ್ಲಿ ಮ್ಯಾಚ್ ಅಂದ್ರೆ ಅದೇನೋ ಅವ್ರ ಒಟ್ನಲ್ಲಿ ಚೆನ್ನಾಗ್ ಆಡೋದಿಲ್ಲ.
ಅದೇನಿಲ್ಲ, ಅದು GT ಮೇಲೆ ಆಡಿದ್ದು ದೇವ್ರಿಗೋಸ್ಕರ ಬಿಟ್ಕೊಟ್ಟಿದ್ದು. ಈ ಮ್ಯಾಚ್ ಹೊಡಿತೀವಿ ನೋಡ್ರಿ, ಹೊಡಿತಾರೆ ಪಕ್ಕ ಪಕ್ಕ.
100% ಕಾನ್ಫಿಡೆನ್ಸ್ ಇದೆಯಾ?
ಹಾಂ,
ಇವಾಗ ಅದ್ರಲ್ಲಿ KL Rahul ಇದ್ದಾರೆ, ಫ್ಯಾಫ್ ಡು ಪ್ಲೆಸಿಸ್ ಕೂಡ ಇದ್ದಾರೆ. ಈ ಹಿಂದೆ ನಮ್ಮ RCB ತಂಡಕ್ಕೆ ಆಡಿರೋಂಥವ್ರೆ ಫ್ಯಾಫ್ ಡು ಪ್ಲೆಸಿಸ್. ಸೊ ಅವರು ಅಂದ್ರೆ DC ಅಲ್ಲಿ ಇರೋದ್ರಿಂದ ಅವ್ರಿಗೂ ಎಕ್ಸ್ಪೀರಿಯನ್ಸ್ ಏನಾದ್ರೂ ಹೆಲ್ಪ್ ಆಗ್ಬೋದಾ? ಅಲ್ಲಿ ಹೇಗಿತ್ತು ಅಂತ
ಎಲ್ಪ್ ಆಗೋದಂತ ಆಗುತ್ತೆ. ಆದರೂ ಹೋದ ವರ್ಷಗಿಂತ ಈ ವರ್ಷ ಅವರು ಇವಾಗ DCಲಿ ಅವ್ರೆ, RCBಲಿ ಇದ್ದಿದ್ರೆ ಏನೋ ಒಂಥರ, ಇವಾಗ DCಲಿ ಅವ್ರೆ.
ಅದೇ ನಾ ಹೇಳಕ್ ಬಂದೆ. ಗುಜರಾತ್ ಟೈಟನ್ಸ್ ಅಲ್ಲಿ ಈಗ ಸಿರಾಜ್ ಇದ್ರು, ಅವ್ರು ಕೂಡ ಈ ಹಿಂದೆ ನಮ್ಮ RCB player ಏನೆ.
ಹಾಂ,
ಈಗ ಹಂಗ್ ನೋಡಿದ್ರೆ ಫ್ಯಾಫ್ ಇದ್ದಾರೆ, KL Rahul ಇದ್ದಾರೆ, ಇದ್ರಲ್ಲಿ ಅವ್ರಿಗೂ ಅಡ್ವಾಂಟೇಜ್ ಆಗುತ್ತೆ ಅನ್ನೋದು.
ಇರುತ್ತೆ ಅದು. ಆದರೂ ವಿರಾಟು ಆಮೇಲೆ ಬೇರೆಯವರೆಲ್ಲ ಇರೋದ್ರಿಂದ ಚೆನ್ನಾಗಿ ಚೆನ್ನಾಗಿ ಆಡ್ತಾರೆ, ಕಾನ್ಫಿಡೆನ್ಸ್ ಇದೆ.
ಚೆನ್ನಾಗ್ ಆಡ್ತಾರೆ, ಕಾನ್ಫಿಡೆನ್ಸ್ ಇದೆಯಾ? ಯಾರ ಮೇಲೆ ಹೋಪ್ಸ್ ಜಾಸ್ತಿ?
ಅದೇ ನನಗೆ ಫುಲ್ ಟೀಮು.
ನೋಡಿದ್ರಲ್ಲ, ಇವತ್ತು ನಮ್ಮ RCBಗೆ ಎಷ್ಟು ಒಳ್ಳೆ ರೀತಿಯಾದಂತಹ ರೆಸ್ಪಾನ್ಸ್ ಸಿಗ್ತಿದೆ ಅಂದರೆ, ಪ್ರತಿ ಸಲಾನು RCB match ಇದೆ ಅಂತಂದರೆ ಸಪೋರ್ಟ್ಗಂತೂ ಕಡಿಮೆನೇ ಇಲ್ಲ. ನಮ್ಮ RCBಯನ್ಸ್ ತುದಿಗಾಲ್ನಲ್ಲಿರ್ತಾರೆ, ಯಾವಾಗ ನಮ್ಮ RCB match ಬರುತ್ತೆ, ಯಾವಾಗ ನಾವು ಅವ್ರನ್ನ ಸಪೋರ್ಟ್ ಮಾಡ್ಬೋದು ಅಂತ. ಅದರಲ್ಲೂ ಇವತ್ತು ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ RCB versus DC match ಇರೋದ್ರಿಂದ RCB ಈ ಸಲ ಹೋಮ್ ಗ್ರೌಂಡ್ಸ್ನಲ್ಲಿ ಗೆಲ್ಲೇಬೇಕು, ಗೆದ್ದೇ ಗೆಲ್ತಾರೆ. ಈ ಸಲ DCನ ಮನೆ ಕಳ್ಸೋದು ಪಕ್ಕಾ ಅಂತಿದ್ದಾರೆ ನಮ್ಮ RCBಯನ್ಸ್. ಇದೆ ಇವತ್ತಿನ ಸ್ಪೆಷಲ್ ಸ್ಟೋರಿ. ನೋಡ್ತಾ ಇರಿ guarantee news. Camera person Dhanush ಜೊತೆ ಚಂದನ.
guarantee news, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.